ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಜಮಖಂಡಿ ನಗರ ಠಾಣಾ ಪೊಲೀಸರಿಂದ ಅಂತರ್ ಜಿಲ್ಲಾ ಮೋಟಾರ್ ಸೈಕಲ್ ಕಳ್ಳನ ಬಂಧನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್, ಮುಧೋಳ್, ಲೋಕಾಪುರ್, ಬನಹಟ್ಟಿ ಹಾಗೂ ಬೆಳಗಾವಿ ಜಿಲ್ಲೆಯ ಮೂಡಲಗಿ, ಮುರುಗೋಡ್, ಸವದತ್ತಿ ಮತ್ತು ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ್, ಬಬಲೇಶ್ವರ್, ಬಸವನ ಬಾಗೇವಾಡಿ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಬರೋಬ್ಬರಿ 11 ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು 24 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಪೊಲೀಸ್ ಅಧಿಕಾರಿಗಳು. ಈ ಮಿಂಚಿನ ಕಾರ್ಯಾಚರಣೆಯಲ್ಲಿ ಆರೋಪಿಗಳನ್ನು ಪತ್ತೆ ಮಾಡಲು ಶ್ರೀ ಸಿದ್ಧಾರ್ಥ್ ಗೋಯಲ್ IPS, ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟ್, ಶ್ರೀ ಪ್ರಸನ್ನ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಮಾಂತೇಶ್ವರ್ ಜಿದ್ದಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಎಸ್ ರೋಷನ್ ಜಮೀರ್, DSP Jamkhandi ಅವರ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಪ್ಪ ಡಿ ಮಟ್ಟಿ, CPI Jamkhandi ಇವರ ನೇತೃತ್ವದಲ್ಲಿ ಅನಿಲ್ ಕುಂಬಾರ್ PSI, NK Kajgar PSI, ಸಿಬ್ಬಂದಿಗಳಾದ ಸಂಗಪ್ಪ ಕೋಟೆ, ಪರಶುರಾಮ್ ಘಾಟ್ಕೆ, ಪ್ರಕಾಶ್ ಹೊಸಮನಿ, ಮುತ್ತಪ್ಪ ಮಾಂಗ್, ನಾಗರಾಜ್ ಬಿಸ್ದಿನ್ನಿ, ರಾಜು ಪೂಜೇರಿ, ರಾಜಶೇಖರ್ ಮನಗುಳಿ ಅವರನ್ನೊಳಗೊಂಡ ತಂಡ ರಚನೆ ಮಾಡಿ ದಿನಾಂಕ 7/8/2025ರಂದು ಒಂದು ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದ್ದ ಅಲರ್ಟ್ ಆದ ಪೊಲೀಸ್ ತಂಡ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದೆ. ಜಮಖಂಡಿ ನಗರಕ್ಕೆ ಆಗಮಿಸಿದ ಮಾನ್ಯ IPS ಅಧಿಕಾರಿ ಸಿದ್ಧಾರ್ಥ್ ಗೋಯಲ್ ಜಮಖಂಡಿ ಶಹರ್ ಠಾಣೆಗೆ ಆಗಮಿಸಿ ಸಿಬ್ಬಂದಿಗಳಿಗೆ ಕಾರ್ಯವೈಖರಿಗಳನ್ನು ಶ್ಲಾಘಿಸಿ ಸೂಕ್ತ ಬಹುಮಾನವನ್ನು ಘೋಷಿಸಲಾಗಿದೆ ಎಂದು ತಿಳಿಸಿದರು. Bureau report, MR Talageri, KB Talageri, Consumer Bharat News, Bagalkot.
ನಮ್ಮ ಜಮಖಂಡಿ police station, Jamkhandi town police station ಎಲ್ಲ ಟೀಮ್, ನಮ್ಮ ಇನ್ಸ್ಪೆಕ್ಟರ್ ಮಡ್ಡಿ ಅವರು ಇರಲಿ, ನಮ್ಮ ಕ್ರೈಮ್ PSI ಅವರು ಇರಲಿ, ನಮ್ಮ ಅನಿಲ್ ನಮ್ಮ PSI ಅವರು ಇರಲಿ, ಎಲ್ಲ ನಮ್ಮ DSP ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈಗ ಒಂದೇ ತಿಂಗಳು ಅಲ್ಲಿ ಎರಡನೇ ಸರಿ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ಹೋದ ಸರಿ ನಮ್ಮ ಅಡಿಷನಲ್ SP ಅವರು ಬಂದಾಗ ಕೂಡ ಇದೇ ರೀತಿ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಆ ಟೈಮಲ್ಲಿ ಕೂಡ 22 ಬೈಕ್ ಅವರು ರಿಕವರಿ ಮಾಡಿದ್ದಾರೆ. ಈಗ 24 ಬೈಕ್ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ, ಮೊನ್ನೆ ಯಮನಪ್ಪ ಯಲಪ್ಪ ಭೀಮಪ್ಪ ಅವರದ್ದು 7ನೇ ತಾರೀಕು, 8 ಆಗಸ್ಟ್, 7ನೇ ತಾರೀಕು, 8 ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಳ್ತನ ಆಗಿತ್ತು ಹನುಮಾನ್ ಟೆಂಪಲ್ ಹತ್ತಿರ. ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಕೇಸ್ ಮೇಲೆ ಎಲ್ಲಾ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಇದು CCTV camera ಇರಲಿ, ಮೊಬೈಲ್ ಟವರ್ ಇರಲಿ, ಮತ್ತೆ ನಾವು ನಮ್ಮ ಕ್ರೈಮ್ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಹಳೆ ಅಫೆಂಡರ್ಸ್ ಇರಲಿ, ಎಲ್ಲಾ ರೀತಿ ಪತ್ತೆ ಹಚ್ಚಿ ಆರೋಪಿಗೆ ಕರ್ಕೊಂಡ್ ಬಂದಿದ್ರು. ಆರೋಪಿ ಹೆಸರು ಲಕ್ಷ್ಮಣ್.
ಇಲ್ಲಿ ನಮ್ಮ ಜಮಖಂಡಿ ಅವರು ಇದ್ದಾರೆ, ಮಧುರ್ ಖಂಡಿ, ಜಮಖಂಡಿ ತಾಲೂಕು ಅಂತ ಇದ್ದಾರೆ. ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಇಷ್ಟು ರಿಕವರಿ ಆಗ್ಬೇಕು ಅಂದ್ರೆ ಅದರಲ್ಲಿ ಆಕ್ಚುಲ್ ಹಾರ್ಡ್ ವರ್ಕ್ ಸಿಗತ್ತೆ. ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ರೈಮ್ ಅಂದ್ರೆ ಒಂದೇ ಬೈಕ್. ನಾವು ನಮ್ಮ ಕ್ರೈಮ್ ರಿಕವರಿ ಮಾಡಿ ನೀವು ಬೇರೆ ಕಡೆ ಏನ್ ಮಾಡಿದ್ರೆ ನಮ್ಗೆ ಸಂಬಂಧ ಇಲ್ಲ ಇಲ್ಲ ಅಂದ್ರೆ ಅಂತ ಮಾಡಿಲ್ಲ. ಇದು ಇಡೀ ಸ್ಟೇಟ್ ಪೊಲೀಸ್ ಒಂದೇ ಇದೆ. ಅವರು ಬೇರೆ ಕಡೆ ಎಷ್ಟು ಕಡೆ ಅಫೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿ ಪೂರ್ತಿ ಇನ್ಕ್ವೈರಿ ಮಾಡಿದ್ದಾರೆ. ಇದು that is the real hard work in police. ನಮ್ದು ನಾವು ರಿಕವರಿ ಮಾಡ್ಬಿಟ್ಟಿದೀವಿ, ಮತ್ತೆ ಬಿಟ್ಟು ಕಳಿಸ್ತೀವಿ ಅಂತ ಮಾಡಿಲ್ಲ. ಇವತ್ತು ಕ್ರೈಮ್ ಟೀಮ್ ಇವರು ಮತ್ತೆ ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಎಲ್ಲಿ ಲಾಸ್ಟ್ 6 ಮಂತ್ಸ್ ಅಲ್ಲಿ ಎಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ, ಏನ್ ಮೂವ್ಮೆಂಟ್ ಇದ್ರು, ಎಲ್ಲಿ ಬೈಕ್ ಆಫರಿ ಆಗಿದೆ, ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಎಷ್ಟು ಆಫೆನ್ಸ್ ಆಗಿದೆ, ನಿಮ್ದು ಏನ್ ರಿಕವರಿ ಆಗಿಲ್ಲ, ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ PSI ಅವರು, ನಮ್ಮ ಇಬ್ರು PSI ಅವರು, ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ 24 ಬೈಕ್. ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆದು ಹೈಯೆಸ್ಟ್ ರಿಕವರಿ 24 ಬೈಕ್ ಈಗ ಆಗ್ತಾ ಇದೆ ನನ್ನ ಗಮನಕ್ಕೆ. ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ, ಕ್ರೈಮ್ ಟೀಮ್ ಅಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಖಟ್ಗೆ, ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲ್ಸ್ಮನಿ, ರಾಜು ಪೂಜಾರಿ, ಮತ್ತೆ ಇದು CDR ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ತರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರಕ್ಕೆ ಈ ತರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ.